ದರ್ಭ ಚಿಕಿತ್ಸೆ ಎಂದರೆ ಅದು ಪ್ರಕೃತಿಯ ಕೊಟ್ಟಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಶಕ್ತಿ. ಅದು ಭೂಮಿಯ ಮೇಲೆ ಬೆಳೀತಕ್ಕಂಥ ಒಂದು ಸಸ್ಯ ಅಥವಾ ಹುಲ್ಲು ಅಂತ ಕರಿತೇವೆ. ಅದು ಸಂಪೂರ್ಣವಾಗಿ ಪ್ರಕೃತಿ ದತ್ತವಾಗಿ ಇರ್ತಕ್ಕಂಥ, ಪ್ರಕೃತಿಯು ನಮಗೋಸ್ಕರವಾಗಿ ಕೊಟ್ಟಿರ್ತಕ್ಕಂಥ ಒಂದು ಅದ್ಭುತವಾದಂಥ ಬಳುವಳಿ ಅಂತ ಹೇಳಬಹುದು. ಜೊತೆಗೆ ಅದರಲ್ಲಿ ಇರ್ತಕ್ಕಂತಹ ಶಕ್ತಿಗಳನ್ನೆಲ್ಲ ನೀವು ತಿಳ್ಕೊಳ್ತಾ ಬರ್ತಾ ಇದ್ದೀರಿ. ಅದ್ಭುತವಾಗಿ ಕೆಲಸ ಕಾರ್ಯಗಳಲ್ಲಿ ಅದು ರೋಗ ರುಜಿನಗಳನ್ನು ಹಾಗೂ ಮಂತ್ರಶಕ್ತಿಗಳನ್ನು ಅದ್ಭುತವಾಗಿ ಪ್ರಚಲಿತಕ್ಕೆ ತಂದಿರತಕ್ಕಂತಹ ಅದು ಪ್ರಕೃತಿ ಕೊಟ್ಟಿರ್ತಕ್ಕಂಥದ್ದಾದರೆ, ಇನ್ನು ವಿಜ್ಞಾನ ಹೇಳ್ತಕ್ಕಂತಹದ್ದು ಅದು ಪ್ರಕೃತಿಯನ್ನು ವಿನಾಶಗೊಳಿಸಲಿಕ್ಕೆ ಇರತಕ್ಕಂತಹದ್ದು. ಒಂದು ರೀತಿಯಾದಂತಹ ಅಣುಬಾಂಬ್ ಹೇಳ್ತಕ್ಕಂಥದ್ದು ಕೂಡ ವಿಜ್ಞಾನದಿಂದನೇ ಉಂಟಾಗಿರ್ತಕ್ಕಂಥದ್ದು. ಆ ರೀತಿಯಾದಂತಹದ್ದು ತುಂಬಾ ಅಪಾಯಕಾರಿಯೂ ವಿನಾಶಕಾರಿಯೂ ಆಗಿರ್ತಕ್ಕಂತಹದ್ದು. ಪ್ರಕೃತಿಯಿಂದ ಸಿಗ್ತಕ್ಕಂತಹದ್ದು ಮತ್ತು ಶಾಶ್ವತವಾಗಿ ಇರ್ತಕ್ಕಂತಹದ್ದು ಶಕ್ತಿ, ಪಂಚಭೂತಗಳ ಶಕ್ತಿ ಪ್ರಕೃತಿಯಲ್ಲೇ ಎಂದೂ ಕೂಡ ವಿನಾಶವನ್ನು ಮಾಡಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಶಕ್ತಿ. ಅಂತಹ ಒಂದು ಶಕ್ತಿಯ ಮೂಲಕವಾಗಿ ನಂಬಿ ಬಂದಿರತಕ್ಕಂಥವರಿಗೆ ಎಲ್ಲರಿಗೂ ಕೂಡ ಉತ್ತಮವಾದಂತಹ ಆರೋಗ್ಯ ಭಾಗ್ಯಗಳನ್ನು ಹಾಗೂ ಜ್ಯೋತಿಷ್ಯದ ಮೂಲಕವಾಗಿ ಜ್ಞಾನ ಸಂಪತ್ತು ಹೇಳ್ತಕ್ಕಂಥದ್ದನ್ನು ಸಿಗ್ತಕ್ಕಂತಹದ್ದು. ಹಾಗಾಗಿ ಪ್ರಕೃತಿಯ ಇಂದ ಸಿಗ್ತಕ್ಕಂತಹ ವಸ್ತುಗಳ ಪ್ರಯೋಜನ ಮತ್ತು ಪ್ರಕೃತಿಯಿಂದ ಒಳಿತನ್ನು ಕಾಣತಕ್ಕಂತಹದ್ದು ನಮ್ಮ ನಿಮ್ಮೆಲ್ಲರ ಹೊಣೆಯೂ ಕೂಡ ಆಗಿರ್ತಕ್ಕಂಥದ್ದು.